ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈಗ ಏನಾಗ್ತಿದೆ ಇಲ್ಲಿ? ಫೈನಲಿ ಲಕ್ಷ್ಮಿ ಮತ್ತು ವೈಶ್ ಇಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಬಂದಿದ್ದಾಯಿತು. ಹಾಗಿದ್ರೆ ಅಲ್ಲಿ ಬಿಗ್ ಟ್ವಿಸ್ಟ್ ಸಿಗ್ತದೆ. ವೈಶ್ ಮತ್ತು ಲಕ್ಷ್ಮಿ ಶಾಕ್ ಆಗ್ತಿದ್ದಾರೆ. ಮನೆಯವರು ಕೂಡ ಬಿಗ್ ಒಂದು ಶಾಕ್ ಕೊಡ್ತಿದ್ದಾರೆ. ಅಂಥದ್ದು ಏನಪ್ಪ ಆಯಿತು, ಯಾಕಾಯಿತು, ಏನಾಯಿತು, ಏನಾಗ್ತದೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣು ಮೊದಲಲ್ಲಿ ಒಪ್ಕೊಳ್ಳಿಲ್ಲ ವರ್ಕ್ಶಾಪ್ ಹೋಗೋದಕ್ಕೆ, ಮನೆಯವ್ರು ಫೋರ್ಸ್ಗೆ ಒಪ್ಕೊಂಡ್ರು. ಆದರೆ ಇಲ್ಲಿ ಲಕ್ಷ್ಮಿಗೆ ತುಂಬಾನೇ ಬೇಜಾರಾಯಿತು. ಯಾವ್ದನ್ನ ಕೂಡ ಮನಸ್ಸಿಂದ ಮಾಡಬೇಕೇ ಹೊರತು ಯಾರ್ದು ಒತ್ತಾಯಕ್ಕೆ ಮಾಡೋದು ಅವಳಿಗೆ ಇಷ್ಟ ಇಲ್ಲ. ಅದೇ ಪ್ರಶ್ನೆ ಮಾಡಿದಾಗ ಇಲ್ಲಿ ವೈಷ್ಣವ್ ಇರಿಟೇಟ್ ಆದ್ರು. ಬರ್ತದೇನಲ್ವಾ, ಅಷ್ಟು ಸಾಕು ತಾನೇ, ವಿನಾಕಾರಣ ಎಕ್ಸ್ಟ್ರಾ ಕ್ವೆಶನ್ಸ್ ಮಾಡಬೇಡಿ, ಯಾವಾಗಲೂ ಈ ರೀತಿ ಮನಸ್ಸು ಹಾಗೆ ಹೀಗೆ ಅಂತ ಇರಿಟೇಟ್ ಮಾಡಬೇಡಿ ಅಂತ ಹೇಳಿದ್ರು. ಇದನ್ನ ಕೇಳಿಸ್ಕೊಂಡಂತ ಕೃಷ್ಣ ಅವರು ವೈಷ್ಣವ್ನ ಕರ್ಕೊಂಡು ಹೋಗಿ ಕಪಾಳಕ್ಕೆ ಬಾರಿಸಿ ಸರಿಯಾಗಿ ಬುದ್ಧಿ ಹೇಳಿದ್ರು. ನಿನ್ನ ಹಳೆ ಜೀವನನ ಬಿಟ್ಟು ಹೊಸ ಬದುಕನ್ ಜೊತೆ ಹೋಗು, ಹೊಸ ಬದುಕಲ್ಲಿ ಇರೋ ಜೀವನ ಸಂಗಾತಿ ಲಕ್ಷ್ಮಿ ಅನ್ನೋದನ್ನ ಅರ್ಥ ಮಾಡ್ಕೋ, ಹಳೆ ನೆನಪುಗಳಿಗೆ ಕೀರ್ತಿಗೆ ಜೋತು ಬಿದ್ದು ಲಕ್ಷ್ಮಿಗೆ ಅನ್ಯಾಯ ಮಾಡಬೇಡ, ನೀನು ಮೋಸ ಮಾಡ್ತಿದ್ಯಾ, ಏನೇ ಮಾಡಿದ್ರು ನಿನಗೋಸ್ಕರ ಮಾಡ್ತಿದ್ಯಾ, ಲಕ್ಷ್ಮಿಗೋಸ್ಕರ ಅಲ್ಲ ಅಂದ್ರು. ಇಲ್ಲಿ ವೈಷ್ಣವ್ನ ಕಣ್ತರ್ಸಿದ್ರು. ವೈಷ್ಣವ್ ಕೂಡ ನಿರ್ಧಾರ ಮಾಡ್ದ, ನನ್ನ ಪ್ರೀತಿ ಕೀರ್ತಿಗೋಸ್ಕರ ಮಾಡ್ತಾನೆ, ಕೀರ್ತಿ ಜಾಗದಲ್ಲಿ ಮತ್ತೊಬ್ರಿಗೆ ಸ್ಥಾನ ಇಲ್ಲ ಅಂತ ಅನ್ಕೊಂಡಿದ್ದ, ಕಲ್ಪನೆಗೂ ನಿಲುಕದ್ದು ಅಂತ ಅನ್ಕೊಂಡಿದ್ದ ವೈಷ್ಣವ್ ಇನ್ನು ಮುಂದೆ ಕೀರ್ತಿನ ಮರೆತು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಲಕ್ಷ್ಮಿಯವ್ರ ಜೊತೆ ನಾನು ಜೀವನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು. ನಂತರ ಮನೆಗೆ ಬಂದು ಲಕ್ಷ್ಮಿಗೆ ಫುಲ್ ಹ್ಯಾಪಿ ನ್ಯೂಸ್ ಹೇಳಿದ್ರು. ಲಕ್ಷ್ಮಿ ಕೂಡ ಖುಷಿ ಪಟ್ಲು. ಅವರಿಬ್ರು ಕೂಡ ಹೋಗ್ಬೇಕು ಅನ್ಕೊಂಡಾಗ ಇಲ್ಲಿ ಕಾವೇರಿ ಅವರು ತಿಂಡಿ ಊಟ ಅನ್ನೋ ನೆಪ ಮಾಡಿಕೊಂಡು ಲಕ್ಷ್ಮಿನ ಉಳಿಸ್ಕೊಳ್ಳೋಕೆ ನೋಡಿದ್ರು. ಅದಕ್ಕೂ ಸುಪ್ರೀತಾ ಬ್ರೇಕ್ ಹಾಕಿದ್ರು. ನಾನೇ ಮಾಡ್ತೀನಿ ಅಂತ ಹೇಳಿ ವೈಶ್ ಲಕ್ಷ್ಮಿಗೆ ಇಟ್ಟಂತ ಆ ಒಂದು ಕಂಟಕನ ಕೂಡ ರಿಮೂವ್ ಮಾಡಿ ಲಕ್ಷ್ಮಿ ಮತ್ತೆ ವೈಷ್ಣವ್ನ ಡಾನ್ಸ್ ವರ್ಕ್ಶಾಪ್ಗೆ ಕಳಿಸಿದ್ರು. ಇಲ್ಲಿ ಡಾನ್ಸ್ ವರ್ಕ್ಶಾಪಲ್ಲಿ famous dance master DKD famous dance master ಬಂದಿದ್ದಾರೆ. ಸಂದೇಶ್ ಅನ್ನೋ ಹೆಸರಲ್ಲಿ ಪಾತ್ರ ಮಾಡ್ತಿದ್ದಾರೆ. ಈ ಕಡೆ ಎಲ್ಲರನ್ನ ಕೂಡ ಟೈಮ್ ಸೆನ್ಸ್ ಇರಬೇಕು ಹಾಗೆ ಹೀಗೆ ಅಂತಿದ್ರೆ ವೈಷ್ಣವ್ ಲಕ್ಷ್ಮಿಗೆ ನೋಡಿದ್ರ ಟೈಮ್ ಸೆನ್ಸ್ ಬಗ್ಗೆ ಮಾತಾಡ್ತಿದ್ದಾರೆ, ಆಲ್ರೆಡಿ ಲೇಟ್ ಆಗಿದೆ, ಖಂಡಿತ ಮಾಸ್ಟರ್ ಬೈತಾರೆ, ಅದ್ರಲ್ಲಿ ಬೇರೆ ತಿಂಡಿ ಊಟಕ್ಕೆ ಮಾಡ್ತೀನಿ ಅಂತ ಹೋಗಿದ್ರಲ್ವಾ ಅಂತ ಲಕ್ಷ್ಮಿಗೆ ಹೇಳಿದಾಗ ಇಬ್ರು ಕೂಡ ಓಡ್ ಬರ್ತಾರೆ. ಏನಿದು ಇದಾ ಟೈಮ್ ಸೆನ್ಸ್, ನಿಮ್ಮಲ್ಲಿ ಕುಣಿಯೋರು ಯಾರು ಕುಣ್ಸೋರು ಯಾರು ಅಂದಾಗ ಈ ಕಡೆ ಒಂದ್ ರೀತಿ ತಬ್ಬಿಬ್ಬಾಗ್ತಾರೆ ಲಕ್ಷ್ಮಿ ವೈಶ್. ಮತ್ತೆ ನೀವ್ ಯಾಕೆ ಬಂದಿದ್ದು, ಡ್ಯಾನ್ಸ್ ಕಲಿಬೇಕು ಅಂತ ಯಾಕೆ ಅನ್ನಿಸ್ತು, ಯಾರಿಗೋಸ್ಕರ ಅಂತ ಡ್ಯಾನ್ಸ್ ಮಾಸ್ಟರ್ ಕೇಳ್ತಿದ್ರೆ, ನನಗೆ ಡ್ಯಾನ್ಸ್ ಅಂದ್ರೆ ಇಷ್ಟ, ಅದಕ್ಕೆ ನಮ್ಮ ಮನೆಯವರು ಕಳ್ಸ್ಕೊಟ್ಟಿದ್ದಾರೆ ನನ್ನ ಮತ್ತೆ ನನ್ನ ಗಂಡನ್ನ ಅಂತ ಹೇಳ್ತಾಳೆ. ಹಾಗಿದ್ರೆ ನೀವೇ ಕುಣ್ಸೋರು ಅಂತ ಹೇಳ್ತಾರೆ. ನಂತರ ಈ ಕಡೆ ಇವರು ಫೇಮಸ್ ಡ್ಯಾನ್ಸ್ ಸಿಂಗರ್ ಅಂತ ಹೇಳೋಕೆ ಕೋ ಡ್ಯಾನ್ಸರ್ ಮುಂದಾದ್ರೆ ಅದರ ಅವಶ್ಯಕತೆ ನನಗೇನು ಬೇಕಾಗಿಲ್ಲ ಅಂತ ಚೋಕ್ ಕೊಡ್ತಾರೆ. ನಂತರ ಕಾಲು ಹಿಡಿತಿದ್ದೆ ಅಷ್ಟೇ ಅಂತ ಹೇಳಿ ನಿಮ್ಮ ಸಾಂಗ್ಸ್ನ ನಾನು ತುಂಬಾ ಕೇಳಿದ್ದೀನಿ, ತುಂಬಾ ಇಷ್ಟ ನನಗೆ ನೀವು ಅಂತ ಹಾರ್ಡ್ಲಿ welcome ಮಾಡ್ತಾರೆ ಡ್ಯಾನ್ಸ್ ಮಾಸ್ಟರ್. ನಂತರ ಇನ್ನೊಂದು 2 ನಿಮಿಷ ಶುರುವಾಗುತ್ತೆ ಅನ್ನೋ ಟೈಮ್ಗೆ ಲಕ್ಷ್ಮಿ ಯಾಕೋ ಆ ಕಡೆ ಹೋದ ತಕ್ಷಣ ಈ ಕಡೆ ಕೀರ್ತಿ ಫ್ರೆಂಡ್ ನೀತು ಬರ್ತಾರೆ. ಅವರು ಕೂಡ ಕೊರಿಯೋಗ್ರಫರ್ ಆಗಿ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ. ಈಗ ನಂತರ ಓ ಫೈನಲಿ ನೀವು ಬಂದ್ರೆ, ಆಗೆಲ್ಲ ಕೀರ್ತಿನ ಬಿಟ್ಟು ಹೋಗ್ತಿದ್ರೆ ಡ್ಯಾನ್ಸ್ ಮಾತ್ರ ಬರಲ್ಲ ಅಂತಿದ್ರೆ ನಾನು ಅನ್ಕೊಂಡಿದ್ದೆ ಒಂದಲ್ಲ ಒಂದಿನ ಕೀರ್ತಿ ನಿಮ್ಮನ್ನ ಕರ್ಕೊಂಡು ಬಂದೇ ಬರ್ತಾಳೆ ಅಂತ. ಬಂದ್ರ ಅಂತಿದ್ದಾಗೆ ಲಕ್ಷ್ಮಿ ಅದನ್ನ ಕೇಳಿಸ್ಕೊತಾಳೆ. ವೈಷ್ಣವ್ ಶಾಕ್ ಆಗ್ತಾನೆ. ಲಕ್ಷ್ಮಿ ಬಂದಿದ್ದೆ, ಇಬ್ರು ಕೂಡ ಬೆಸ್ಟ್ ಫ್ರೆಂಡ್ಸ್ ಅಲ್ವಾ ಅಂದಮೇಲೆ ಇದೆಲ್ಲ ಇದ್ದದ್ದೇ ಅಂತ ಹೇಳ್ತಾಳೆ. ನಂತರ ಇವ್ರು ನನ್ನ ವೈಫ್ ಅಂತ ಹೇಳಿ ನೀತುನ ಹೇಗೆ ಕಳ್ಸೋದಪ್ಪ ಅಂತ ಯೋಚನೆ ಮಾಡ್ತಿದ್ದಾಗೆ ನೀತು ಕೂಡ ಅರ್ಥ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ಏನಿದು, ನಿಮ್ಮಿಬ್ರ ಬಗ್ಗೆ ಎಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ ಅನ್ಸುತ್ತೆ. ನಿಜ ಹೇಳಬೇಕು ಅಂದರೆ ನಾನೇನು ನಿಮ್ಮ ಮತ್ತೆ ಕೀರ್ತಿ ಬಗ್ಗೆ ಅನ್ಕೊಂಡಿದ್ನೋ ಅದಕ್ಕೆ ಮೀರಿದ ಸಂಬಂಧ ಇದೆ, ಅಷ್ಟು ಕ್ಲೋಸ್ ಅಂತ ಅನ್ಸುತ್ತೆ ನೀವಿಬ್ರು ಅಂತ ಕೇಳ್ತಿದ್ರೆ ವೈಷ್ಣವ್ ತಬ್ಬಿ ಬಾಗ್ತಿದ್ದಾರೆ. ನಂತರ ನನ್ನ ಪ್ರಶ್ನೆಗೆ ಉತ್ತರ ಬರಲೇ ಇಲ್ಲ ಅಂತ ಲಕ್ಷ್ಮಿ ಕೇಳ್ತಿದ್ದಾಳೆ. ವಾರ್ಮಪ್ ಶುರುವಾಗಿದೆ, ವಾರ್ಮಪ್ ಮಾಡ್ತಾನೆ ವೈಷ್ಣವ್ನ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ರೆ ಏನಪ್ಪ ಮಾಡಲಿ ಅಂತ ವೈಷ್ಣವ್ ಅನ್ಕೋತಿದ್ದಾರೆ. ಅದಕ್ಕೆ ಸರಿಯಾಗಿ ಕೀರ್ತಿಯವ್ರು ಕೂಡ ಇಲ್ಲಿ ಅವ್ರ ಫ್ರೆಂಡ್ ಬಂದಿದ್ದಾರೆ ಅಂದಮೇಲೆ ಅವರು ಕೂಡ ಬರ್ಬೋದು ಅನ್ಸುತ್ತಲ್ವಾ, ಇಷ್ಟೆಲ್ಲ ಅಂದಮೇಲೆ ಅವ್ರು ಬಂದರೆ ತುಂಬ ಕಸ್ಬಿಸಿ ಆಗುತ್ತೆ, ಅವ್ರು ಬರಬಾರ್ದು ಅಲ್ವಾ ಅಂತ ಹೇಳ್ತಿದ್ರೆ ಅವ್ರು ಯಾಕೆ ಬರ್ತಾರೆ, ಖಂಡಿತ ಬರಲ್ಲ ಅಂತ ವೈಷ್ಣವ್ ಹೇಳ್ತಿದ್ದಾನೆ. Because ಕೀರ್ತಿ ಬಂದರೆ ಮತ್ತೆ ಅಪ್ಸೆಟ್ ಆಗ್ತಾನೆ ಕೀರ್ತಿ ವಿಷಯವಾಗಿ ವೈಷ್ಣವ್. ಕೀರ್ತಿ ಮುಂದೆ ಖಂಡಿತ ಅವನಿಗೆ ಲಕ್ಷ್ಮಿ ಜೊತೆ ಚೆನ್ನಾಗಿರೋದು ಕಷ್ಟವಾಗತ್ತೆ. ಈಗ ತಾನೇ ಕೀರ್ತಿನ ಮರೆತು ಲಕ್ಷ್ಮಿಯವ್ರ ಜೊತೆ ಜೀವನ ಮಾಡಬೇಕು ಅಂತ ಆಲೋಚನೆ ಇಟ್ಕೊಂಡಿರೋ ವೈಷ್ಣವ್ಗೆ ಕೀರ್ತಿ ಬಂದರೆ ಸಂಕಷ್ಟನೇ ಬಂದಂಗಾಗತ್ತೆ ಅಂತ ಹೇಳ್ಬೋದು. ನಂತರ ಈ ಕಡೆ ಡ್ಯಾನ್ಸ್ ಮಾಸ್ಟರ್ ಹೇಳ್ಕೊಡ್ತಿದ್ರೆ ಈ ಕಡೆ ವೈಷ್ಣವ್ಗೆ ಡ್ಯಾನ್ಸ್ ಮಾಡೋದು ತುಂಬ ಕಷ್ಟ ಅಂದು ನಾನು ಹೋಗೇ ಬಿಡ್ತೀನಿ ಅಂದಾಗ ನಾನು ಹೇಳ್ಕೊಡ್ತೀನಿ ಬನ್ನಿ ಅಂತ ಪೂಸಿ ಮಾಡ್ತಿದ್ದಾರೆ. ಜೊತೆಗೆ ಅಲ್ಲಿ ಇನ್ನೊಬ್ಬ ಕಪಲ್ಸ್ ಕೂಡ ನೋಡಿದ್ರೆ ಹೆಂಡತಿ ಮಾತು ಗಂಡ ಹೇಗೆ ಕೇಳ್ತಿದ್ದಾರೆ ಅಂದದಕ್ಕೆ ತಾಳ್ಮೆಯಿಂದ ಹೇಳಿದ್ರೆ ನಾವು ಕೂಡ ಕೇಳ್ತೀವಪ್ಪ ಅಂತ ಹೇಳ್ತಾರೆ. ಫೈನಲಿ ವೈಷ್ಣವ್ಗೆ ಡ್ಯಾನ್ಸ್ ಬರದೇ ಇದ್ದಾಗ ಈ ಕಡೆ ಲಕ್ಷ್ಮಿ ಬಟ್ಟೆ ಒಣಗಾಕೋ ರೀತಿ ಡ್ಯಾನ್ಸ್ ಮಾಡಿದ್ರೆ ಆಯ್ತು ಅಂತ ಆ ರೀತಿ ಡ್ಯಾನ್ಸ್ ಹೇಳ್ಕೊಡ್ತಿದ್ದಾಳೆ. ಚ್ವಿಂಗ ಮುಗ್ದಾಗ ಯಾರಿಗೂ ಕಾಣಿಸ್ದಾಗೆ ಅದನ್ನ ತುಳಿದು ಹಾಕ್ತಿವಲ್ವ, ಆ ರೀತಿ ಮಾಡಿ ಡ್ಯಾನ್ಸ್ನ ಹೇಳ್ಕೊಡ್ತಿದ್ರೆ ಈ ಕಡೆ ವೈಷ್ಣವ್ ಅಂತೂ ಸೂಪರ್ವಾಗಿ ಕಲಿತಿದ್ದಾರೆ. ನಂತರ ಆ ಕಡೆ ಕೀರ್ತಿಗೆ ವಿಷಯ ಗೊತ್ತಾಗಿರೋದ್ರಿಂದ ತಾನು ಕೂಡ ಲೀಡ್ ಕೊರಿಯೋಗ್ರಫರ್ ಆಗಿ ಹೋಗ್ತೀನಿ ಅಂತ ಹೇಳಿ ಅಮ್ಮಂಗೆ ಹೇಳಿದಾಗ ಅಮ್ಮಂಗೂ ಖುಷಿ ಆಗುತ್ತೆ, because ತನ್ನ ಮಗಳು ಡೈವರ್ಟ್ ಆಗ್ತಿದ್ದಾಳೆ ಅಂತ. ನಂತರ ಕಾರಲ್ಲಿ ಬರಬೇಕಿದ್ರೆ ತುಂಬ ಟೆನ್ಷನ್ ಮಾಡ್ಕೋತಿದ್ದಾಳೆ, ತಡ ಆಗ್ತಿದೆ, ಟೈಮ್ಗೆ ಹೋಗಬೇಕು ಅಂತ ಹೇಳ್ತಿದ್ರೆ ಖಂಡಿತ ಬೇಬಿ ಹೋಗುವಂತೆ ಅಂತ ಹೇಳ್ತಾರೆ. ಅದ್ರ ನಡುವೆ ಡ್ರೈವರ್ ರಿಚಾರ್ಜ್ ಮಾಡಬೇಕು ಅಂತ ಗಾಡಿ ನಿಲ್ಲಿಸ್ತಾರೆ. ಇನ್ನು ಎಷ್ಟು ಹೊತ್ತು ಅಂತ ಕೇಳ್ತಿದ್ದಾಳೆ. ಜೊತೆಗೆ ಹೇಳೇ ಬಿಡ್ತಾಳೆ, ಇಲ್ಲ ಅಂದ್ರೆ ವೈಷ್-ಲಕ್ಷ್ಮಿ ಇಷ್ಟೊತ್ತಿಗಾಗಲೇ ಬಂದಿರ್ತಾರೆ ಅಂದ ತಕ್ಷಣ ಕಾರುಣ್ಯ ಅವ್ರಿಗೆ ಗೊತ್ತಾಗುತ್ತೆ ತನ್ನ ಮಗಳು ಯಾಕೆ ಹೋಗ್ತಿದ್ದಾಳೆ ಅಂತ. ತಕ್ಷಣ ಏನಪ್ಪ ಮಾಡುದು ಅನ್ಕೊಂಡಿದ್ದೆ, ಟೈರ್ನ ಪಂಚರ್ ಮಾಡ್ತಾರೆ, ಟೈರ್ ಪಂಚರ್ ಆಗೋಯ್ತು ಅಂತ ಸುಳ್ಳು ಹೇಳ್ತಾರೆ. ಕೀರ್ತಿ ಅಪ್ಸೆಟ್ ಆಗ್ತಾಳೆ. ತಕ್ಷಣ ಹೋಗೋ ಗಾಡಿಗಳನ್ನೇ ನಿಲ್ಲಿಸ್ತಾ ಇದ್ರೆ ಈ ಕಡೆ ಹುಚ್ಚು ಥರ ಆಡಬೇಡ ಅಂತ ಹೇಳಿ ತಡೀತಾರೆ ಮಗಳನ್ನ. ಇದನ್ನೆಲ್ಲ ನೋಡಿದ ಕೀರ್ತಿಗೆ ಅನ್ಸುತ್ತೆ, ಏನಮ್ಮ ನೀನೇ ಇಷ್ಟೊತ್ತು ಮಾಡ್ತಿದ್ದೆ, ಆದ್ರೆ ಇವಾಗ ನೀನೇ ಹೋಗ್ಬೇಡ ಅಂತಿದ್ಯಾ ಅಂತ. ಜೊತೆಗೆ ನನ್ನ ಕಣ್ಣು ಮುಂದೆನೆ ಕಣ್ ತಪ್ಪಿಸಿ ನೀನೇ ಏನಾದರೂ ಟೈರ್ ಪಂಚರ್ ಮಾಡಿದ್ಯಾ ಅಂದಾಗ ಹೌದು ನಾನೇ ಮಾಡಿದ್ದು ಅಂತ ಒಪ್ಕೋತಾರೆ.
ಹೌದಾ, ನನ್ನ ಕಣ್ತಪ್ಸಿ ಈ ರೀತಿ ಮಾಡಿದ್ಯಾ ಅಂದಮೇಲೆ ನನ್ನ ಬೆನ್ನಿಂದ ನೀನು ಯಾಕೆ ನಾಟಕ ಆಡಿರಬಾರ್ದು? ನೀನು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ನಾಟಕ ಆಡಿರ್ಬೋದಲ್ವಾ ನನ್ನ ವೈಶ್ನ ದೂರ ಮಾಡೋದಕ್ಕೆ ಅಂತ ಕೀರ್ತಿ ಗೆಸ್ ಮಾಡೇ ಬಿಡ್ತಾಳೆ. ತಬ್ಬಿಬ್ಬಾಗ್ತಿದ್ದಾರೆ ಕಾರುಣ್ಯ. ಕಾರುಣ್ಯ ಅವರು ಎಷ್ಟು ಹೇಳಿದ್ರು ಕೀರ್ತಿನ ತಡೆಯೋಕ್ಕಾಗೋದಿಲ್ಲ. ಕೀರ್ತಿ ವರ್ಕ್ಶಾಪ್ಗೆ ಬಂದೇ ಬಿಡ್ತಾಳೆ. ನಂತರ ಆ ಕಡೆ ಕಾವೇರಿ ಮತ್ತು ಸುಪ್ರೀತ್ ಅವ್ರು ಎಲ್ಲರೂ ಕೂಡ ಮಾತಾಡ್ತಿದ್ದಾರೆ, ತುಂಬ ಟೆನ್ಷನಲ್ಲಿದ್ದಾರೆ. ಮೊದಲು ನೀನು ಸುಪ್ರೀತಾ ಕಾಲ್ ಮಾಡಿ ಲಕ್ಷ್ಮಿನ ಬರೋಕೆ ಹೇಳು ಇಲ್ಲಿಗೆ, ಅವಳು ಯಾವುದೇ ಕಾರಣಕ್ಕೂ ಅಲ್ಲಿ ಇರಬಾರ್ದು ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ತಬ್ಬಿಬ್ಬಾಗಿ ಕಾವೇರಿ ಮಾತಿಗೆ ಹ್ಞೂ ಕೊಡ್ತಾರೆ. ಈ ಕಡೆ ಕೃಷ್ಣ ಸುಪ್ರೀತ್ ಅವ್ರು ಏನೇ ಹೇಳಿದ್ರು ಕೂಡ ಕಾವೇರಿ ಅವ್ರ ಮಾತನ್ನ ಮೀರೋಕ್ಕಾಗ್ತಿಲ್ಲ. ಅಂಥದ್ದು ಏನಾಯಿತು ಅನ್ನೋದನ್ನ ತಿಳ್ಕೊಬೇಕಾಗಿದೆ. ಜೊತೆಗೆ ವೈಷ್ಣವ್ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಕೀರ್ತಿ ಬರಬಾರ್ದು ಅನ್ಕೊಂಡ್ರೆ, ಈ ಕಡೆ ಸಂದೇಶ್ ಮಾಸ್ಟರ್ ನಮ್ಮ ಲೀಚ್ ಕೊರಿಯೋಗ್ರಫರ್ ಬೇರೆ ಯಾರೂ ಅಲ್ಲ ಅಂತ ಹೇಳಿ ಕೀರ್ತಿನ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ. ಕೀರ್ತಿನ ನೋಡಿದ್ದೆ ತಡ ವೈಶ್ ಲಕ್ಷ್ಮಿ ಶಾಕ್ ಆಗ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ? ಇಲ್ಲಿ ಕೀರ್ತಿ ಅಂತೂ ಲೀಡ್ ಕೊರಿಯೋಗ್ರಫರ್ ನೆಪದಲ್ಲಿ ವೈಷ್ಣವ್ ಜೊತೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ಲಕ್ಷ್ಮಿ ವೈಶ್ ಕಪಲ್ ವರ್ಕ್ಶಾಪ್ಗೆ ಬಂದಿದ್ರು ಕೂಡ ಅಲ್ಲಿ ಅವರಿಬ್ಬರನ್ನ ಹೇಗೆ ದೂರ ಮಾಡ್ಬೋದು ಅನ್ನೋದನ್ನೇ ಆಲೋಚನೆ ಮಾಡ್ತಿದ್ದಾಳೆ. ಇದನ್ನ ನೋಡಿದ ಲಕ್ಷ್ಮಿಗೆ ಅರ್ಥ ಆಗ್ತದೆ. ಜೊತೆಗೆ ಆಲ್ರೆಡಿ ಒನ್ ಸೈಡ್ ಲವ್ ಅಂತ ಗೊತ್ತಿರೋದ್ರಿಂದಾಗಿ ಈ ಕಡೆ ಲಕ್ಷ್ಮಿ ಉರ್ದೋಗ್ತಿದ್ದಾಳೆ. ಅದು ಯಾವುದಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಾಳ, ಮಾಡಿಕೊಡದೆ ಇರ್ತಾಳ ಲಕ್ಷ್ಮಿ? ಯಾವ ರೀತಿ ಇಲ್ಲಿ ಕೀರ್ತಿನ ತರಾಟೆಗೆ ತಗೋತಾಳೆ, ಏನು ಆಗುತ್ತೆ ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.